ಮಳೆಯನ್ನೇ ನಂಬಿ ಬದುಕುತ್ತಿರುವ ಬಯಲುಸೀಮೆಯ ಬಹುತೇಕ ರೈತರು ಶೇಂಗಾ, ರಾಗಿ, ಮೆಕ್ಕೆಜೋಳದ ಜೊತೆಗೆ ದ್ವಿದಳ ಧಾನ್ಯಗಳನ್ನು ಹೊರತುಪಡಿಸಿ ಬೇರೇನೂ ಬೆಳೆಗೆ ಆಸಕ್ತಿ ತೋರುತ್ತಿಲ್ಲ. ಆದರೆ ಇಂದು ಇವುಗಳೆಲ್ಲವನ್ನ ಬದಿಗೊತ್ತಿ ವಾಣಿಜ್ಯ ಬೆಳೆಯಾದ ಕ್ರಾಸ್ ಹತ್ತಿ ಬೆಳೆಯುವತ್ತ ಮುಖ ಮಾಡಿದ್ದಾರೆ.
ಅದು ಬಲು ಕೆಲಸ ಭಾಳ ಕೆಲಸ.
ಹೌದು, ಇದು ಚಳ್ಳಕೆರೆ ತಾಲೂಕಿನ ಗೋಪನಹಳ್ಳಿ ಗ್ರಾಮದ ಚೆ ಪ್ರಸನ್ನ ಇವರ ಸುಮಾರು 2 ಎಕರೆ ಜಮೀನಿನಲ್ಲಿ ಚಳ್ಳಕೆರೆ ನಗರದ ಯುವಕ ಲಂಕೇಶ್ ಕ್ರಾಸ್ ಹತ್ತಿ ಬೆಳೆ ಬೆಳೆಯುವ ಮೂಲಕ ನೂತನ ಪ್ರಯೋಗಗಳನ್ನು ಮಾಡಲು
ಶ್ರಮ.
ಎಲ್ಲ ಕೀಳಿಸ್ಕೊಂಡಿದ್ದಾರೆ.
ಮುಂದಾಗಿದ್ದಾರೆ. ಇತ್ತೀಚೆಗೆ ನಮ್ಮ ಬಯಲುಸೀಮೆಯ ರೈತರು ಶೇಂಗಾ ಸೇರಿದಂತೆ ಹಳೆ ಪದ್ಧತಿಯನ್ನೇ ಮುಂದುವರೆಸಿ ಕೃಷಿಯಿಂದ ಆರ್ಥಿಕ ನಷ್ಟ ಅನುಭವಿಸುತ್ತಿದ್ದರು.
ಅವತ್ತೆಲ್ಲ ಕಿತ್ತಾಕಿದ್ರು ನೋಡಿ, ಅವ ಅಲ್ಲೆಲ್ಲ ಹಾಕಿದ್ರು ನೋಡಿ, ಗರಿ ಹಾಕಿದ್ರಲ್ಲ ಆ ಕಡೆಗೆ.
ರೈತರು ಹೊಸ ಹೊಸ ತಳಿ, ಸಮಗ್ರ ತೋಟಗಾರಿಕೆ, ಹೊಸ ತಳಿಯ ಕ್ರಾಸ್ ಹತ್ತಿ ಬೆಳೆಗಳನ್ನು ಬೆಳೆಯಲು ಮುಂದಾಗಿದ್ದಾರೆ.
ಅದು ಬಲು ಕೆಲಸ ಭಾಳ ಕೆಲಸ.
ಕೃಷಿಯಲ್ಲಿ ಲಾಭ ಗಳಿಸುವ ಬೆಳೆಗಳನ್ನ ನೆಚ್ಚಿ ಬದುಕನ್ನ ಹಸನಾಗಿಸಿಕೊಳ್ಳಬೇಕು ಎಂಬ ಉದ್ದೇಶದಿಂದ ರೈತ ಇಂತಹ ನೂತನ ಬೆಳೆಗಳತ್ತ ಮುಖ ಮಾಡಿರುವುದರ ಜೊತೆಗೆ ಆರ್ಥಿಕವಾಗಿ ಚೇತರಿಕೆ ಕಾಣುತ್ತಿರುವುದು ಆಶಾದಾಯಕ
ಶ್ರಮ.
ಎಲ್ಲ ಕೀಳಿಸ್ಕೊಂಡಿದ್ದಾರೆ.
ಬೆಳವಣಿಗೆಯಾಗಿದೆ ಎನ್ನುತ್ತಾರೆ.
ಅವತ್ತೆಲ್ಲ ಕಿತ್ತಾಕಿದ್ರು ನೋಡಿ, ಅವ ಅಲ್ಲೆಲ್ಲ ಹಾಕಿದ್ರು ನೋಡಿ, ಗರಿ ಹಾಕಿದ್ರಲ್ಲ ಆ ಕಡೆಗೆ.
ಯುವ ರೈತ ಲಂಕೇಶ್ ಕ್ರಾಸ್ ಹತ್ತಿ ಬೆಳೆ ಬಗ್ಗೆ ಏನ್ ಹೇಳಿದ್ದಾರೆ ನೀವೇ ಕೇಳಿ.
ಅದನ್ನ ಪ್ರತಿ ಗಿಡ ಏನು ಹೂವು ಬರ್ತಾವ ಅದನ್ನ ನೋಡ್ರಿ, ಇಲ್ಲಿ ಹೂವು ಇದೆ ಕೆಳಗಡೆ ಈ ಕಡೆ.
ಹ್ಮ್
ಈ ಹೂವನ ಇದನ್ನ ನೀಟಾಗಿ ತೆಗಿಬೇಕು. ಸೊ ಈ ತರ ಭಂಡಾರ ಇದ್ರೊಳಗಿರುತ್ತೆ, ಅದನ್ನ ಅದ್ರೊಳಗೆ ಹಾಕಿ ಮುಟ್ಟಿಸ್ಬೇಕಾಗುತ್ತೆ.
ಭಾಳ ಶ್ರಮ ಪಡ್ತಾರೆ ತಗೊಂಡವರು.
ಹ್ಮ್
ಸೊ ಆ ಥರ ಪ್ರತಿಯೊಂದು ಗಿಡದಲ್ಲೂ ಹೂವು ಬಂದಿರುತ್ತೆ. ಅದನ್ನೇನ್ ಮಾಡ್ಬೇಕು, ಇದು ಹೆಣ್ಣು ಹೂವು ಇದು.
ಅದು ಗಂಡು ಹೆಣ್ಣು ಹೇಳು, ಅದು ಯಾವ ಟೈಪ್ ಮಾಡ್ತಾರೆ?
ಸೊ ಇದು ಗಂಡು ಗಿಡದಲ್ಲಿ ಬರ್ತಕ್ಕಂಥ ಭಂಡಾರನ ಪ್ರತಿಯೊಂದನ್ನು ತಗೊಂಡು ಸಿರಂಜ್ ಒಳಗಡೆ ಹಾಕೊಂಡು ಅದನ್ನ ಹೂವು ಕಿತ್ತು ಈ ತರ ಮುಟ್ಟಿಸ್ತಾ ಹೋಗ್ಬೇಕು. ಇದು ಕ್ರಾಸ್ ಆದಂಗೆ.
ಹ್ಮ್
ನಿಮ್ಗೆ ಏನ್ ರೇಟ್ ಸಿಗುತ್ತೆ ಈ ಎಷ್ಟೆಲ್ಲ ಇದು?
ಇದು ಒಂದೊಂದ್ ತಳಿದು ಒಂದೊಂದ್ ತರ ಇರುತ್ತೆ ಸರ್. ಇದು ಒಬ್ಬೊಬ್ರು 50,000 ಕ್ವಿಂಟಲ್ಗೆ ಸಿಗುತ್ತೆ ಇದು ಹತ್ತಿ ಬೀಜಕ್ಕೆ.
ಹ್ಮ್.
35,000 ಕ್ವಿಂಟಲ್ ಕೂಡ ಹತ್ತಿ ಬೀಜಕ್ಕೆ ಇರುತ್ತೆ ಇದು. ಅದು ಡಿಪೆಂಡ್ ಅಪಾನ್ ಬೀಜದ ಮೇಲೆ ಹೋಗುತ್ತೆ. ಅದು ಒಂದೊಂದು ತಳಿದ್ ಕೊಟ್ಟಿರ್ತಾರೆ.
ಈಗ ಎಷ್ಟು ಎಕರೆ ಹಾಕಿರಿ ಈಗ?
ಸೊ ಇದು 2 ಎಕರೆಗೆ ಹಾಕಿದ್ರು.
2 ಎಕರೆ ಹಾಕಿರ. ಒಂದು ಎಕರೆಗೆ ಎಷ್ಟು ಒಂದು ಕ್ವಿಂಟಲ್ ಹೆಂಗಿರ್ತದೆ?
ಇದು ಕ್ವಿಂಟಲ್ 45,000 ಇರುತ್ತೆ.
45,000. ಆಮೇಲೆ ಯಾವ ರೀತಿ ಏನನ್ನು ಸೌಲಭ್ಯ ಹೆಂಗೆ ಹೆಂಗೆ ಮಾಡ್ತೀರಿ ನೀವು?
ಇದು ಅದೇ ಸರ್, ಬೆಳಿಗ್ಗೆ ಅಂದ್ರೆ ಪ್ರತಿ ಬೀಜ ಹಾಕ್ದಾಗ್ಲಿದ್ದಾನು ಸ್ವಲ್ಪ ಬರೋ ತನಕ ಏನು ಕೆಲಸ ಇರೋದಿಲ್ಲ, ನೀರೊಂದು ಕಟ್ತಾ ಇರ್ತೀವಿ.
ಹ್ಞೂ. ಹಾಂ ಹಾಂ.
ಅದಕ್ಕೇನು ಬೆಳೆಗೆ ಫಸ್ಟಿಗೆ ಏನು ಹೊಡಿತೀವೋ ನ್ಯೂಟ್ರಿಯೆಂಟ್ಸ್ ಫಸ್ಟಿಗೆ, ಅದೇ ಫಸ್ಟಿಗೆ ಏನು ಸ್ಟಾರ್ಟಿಂಗ್ ಹಾಕಿರ್ತೀವೋ ಅದಕ್ಕೆ ಮಾತ್ರ ಬೆಳವಣಿಗೆ ಹಂತದಲ್ಲಿ ನಾವು ಗ್ರೋತ್ ಪ್ರಮೋಟರ್ ಸ್ಪ್ರೈ ಮಾಡ್ಕೊಂತೀವಿ.
ಭಾಳ ಶ್ರಮ ವಹಿಸ್ಬೇಕು.
ಅದಾದ ನಂತರ ನೆಕ್ಸ್ಟ್ ಈ ತರ ಏನು ಕಾಯಿ ಹೂವು ಅದೆಲ್ಲ ಬರೋ ಅಷ್ಟೊತ್ತಿಗೆ ಈ ತರ ಎಲ್ಲ ಮುರ
ಈ ಕ್ರಾಸಿಂಗ್ ಹತ್ತಿ ಎಲ್ಲೆಲ್ಲಿಗೆ ಹೋಗ್ತಿದ್ದು? ಯಾವ್ದು ಏನು ಉಪಯೋಗ ಬರುತ್ತೆ, ಯಾವ್ದಕ್ಕೆ ಉಪಯೋಗಿಸ್ತಾರೆ?
ಇದು ಮೋಸ್ಟ್ಲಿ ಮೆಡಿಸನ್ಗೆ ಮತ್ತೆ ಈ ಬೀಜ ಅಂದ್ರೆ ಹತ್ತಿ ಏನಿರುತ್ತೋ ಅದು ಮೆಡಿಸನ್ಗಳಲ್ಲಿ ಕಾಟನ್ಗಳಲ್ಲಿ ಹೋಗುತ್ತೆ.
ಹಾಂ ಹಾಂ ಹಾಂ
ಇದು ಬೀಜ ಏನಿದೆನೋ ಈಗೆಲ್ಲ ನಾರ್ಮಲ್ ಹತ್ತಿ ಹಾಕ್ತಾರಲ್ಲ, ನಾರ್ಮಲ್ ಹತ್ತಿಗೆ ಇವೇ ಬೀಜನೇ ಅವರಿಗೆ ಹೋಗೋದು.
ಹಾಂ ಹಾಂ ಹಾಂ. ನಾರ್ಮಲ್ ಹತ್ತಿಗೆ ಹೋಗ್ತೇವೆ, ಮತ್ತೆ ಮತ್ತೆ ಹೋಗ್ತೇವೆ.
ಹೌದು
ಕ್ರಾಸ್ ಮಾಡಿದ್ದು ಹತ್ತಿ ಮೆಡಿಸಿನ್ ಇದಕ್ಕೆ
ಹೌದು, ಮೆಡಿಸನ್ಗಾಗ್ಲಿ ಬಳಸ್ಕೊಂತಾರೆ ಅಥವಾ ಇದು ಬಳಸ್ತಾರಲ್ಲ, ಅದಕ್ಕಾಗ್ಲೇ ಬಳಸ್ಕೊಂತಾರೆ ಅಥವಾ ಈ ಒಳ್ಳೊಳ್ಳೆ ಬಟ್ಟೆ, ರೇಷ್ಮೆ ಆ ತರ ಇದಕ್ಕೆ ಯಾವ ತರ ಇದಕ್ಕೆ ಬಳಸ್ತಾರೆ.
ಕಾಟನ್. ನಿಮ್ದು ಯಾವ ಊರು? ಯಾವ ಊರು?
ನಮ್ದು ಚಳ್ಳಕೆರೆ ಸರ್.
ಚಳ್ಳಕೆರೆ. ಎಷ್ಟು ಎಕರೆ ಟೋಟಲ್ ಎಲ್ಲೆಲ್ಲಿ ಮಾಡಿದ್ರಿ ಈ ಥರ ಹತ್ತಿ?
ಈ ತರ ನಾವ್ ಇಲ್ಲಿ ಫಸ್ಟ್ ಟೈಮ್ ಮಾಡ್ತಾ ಇದ್ದೀವಿ ಸರ್. ಇದು ನಮ್ಮ ಚಿಕ್ಕಪ್ಪರು ಆಂಧ್ರದಲ್ಲಿ ತುಂಬಾ ಮಾಡ್ತಾ ಇದಾರೆ ಆಲ್ರೆಡಿ.
ಇದು ಫಸ್ಟ್ ಟೈಮ್ ಮಾಡ್ತಾ ಇದ್ದೀರಾ? ಹ್ಞೂ, ಏನು ಬೆಳೆ ತಗೊಂಡ್ರೆ ಏನಿಲ್ಲ ಮತ್ತೆ?
ಇದು ಫಸ್ಟ್ ಸರ್ ನಾವು ಮಾಡ್ತಾ ಇರೋದು.
ಇದು ಫಸ್ಟ್ ಮಾಡ್ತೀರಾ? ಹಾಂ ಹಾಂ
ನಮ್ ಚಿಕ್ಕಪ್ಪರೆಲ್ಲ ಮಾಡ್ತಾ ಇರೋದು, ಅದನ್ನ ನೋಡಿ ನಾವು ಚಳ್ಳಕೆರೆ ಭಾಗದಲ್ಲಿ ಮಾಡ್ತಾ ಇದ್ವಿ. ಮತ್ತೆ ಇಲ್ಲಿ ಸುತ್ತಮುತ್ತ ಗೋಪನಹಳ್ಳಿ ಅಲ್ಲೆಲ್ಲ 1 ಎಕರೆ, ಮತ್ತೆ ಆ ಕಡೆ ಎಲ್ಲ ಹಾಕಿದ್ದಾರೆ ಸರ್ ಸುತ್ತಮುತ್ತ.
ಹಾಂ ಹಾಂ ಹಾಂ
ಮತ್ತೆ ಇಲ್ಲಿ ಗಂಜಿಗುಂಟೆಲ್ಲ ಹಾಕಿದ್ದಾರೆ 1.5 ಎಕರೆ. ನಮ್ಮ ಮಾವರೇ ಪ್ರತಿದಿನ ಕಿತ್ತು ಅದ್ರೊಳಗೆ ಭಂಡಾರ ಒಂಥರ ದಳ ಇರುತ್ತೆ, ಅದನ್ನ ಹೋಗಿ ಕಟ್ ಮಾಡಿ ದಳ ನೀರೆಲ್ಲ ಹಾರಾಗಿ ಅದನ್ನ ಭಂಡಾರ ಬರುತ್ತೆ.
ಮಗು. ಹಾಂ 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 ಹಾಂ
ಭಂಡಾರ ಸಿರಿಂಜ್ ಒಳಗೆ ನಾವು ತುಂಬ
ಹಾಂ ಹಾಂ.
ಈ ತರ ಬರುತ್ತೆ.
ಒಟ್ಟು ಪರಾಗಸ್ಪರ್ಶ.
ಹ್ಮ್.